ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇದ್ದೀನಿ. ಸೊ ಎಲ್ಲರಿಗೂ welcome back to my YouTube channel. ತುಂಬ ಅಂದರೆ ತುಂಬ ದಿವಸ ಆಗಿತ್ತು. ಸೊ ಯಾವುದೂ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಮನೇಲಿ ಸ್ವಲ್ಪ ಹೆವಿ ಕೆಲಸ ಇತ್ತು, ಅದಕ್ಕೋಸ್ಕರ ಸಾರಿ, ಕ್ಷಮೆ ಕೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ವೀಡಿಯೋ ನೋಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಆಗಿ ವೀಡಿಯೋನ ನೋಡಿ ಅಂತ ಕೇಳ್ತಾ ಇದ್ದೀನಿ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ನಾನು ಶನಿವಾರದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಶನಿವಾರ ನಮ್ಮ ಮನೆ ಆ ಕಡೆದು ಸ್ವಲ್ಪ ಹೇಳಿದ್ನ, ಅದು ಸ್ವಲ್ಪ ರಿಪೇರಿ ಮಾಡಬೇಕಾಗಿತ್ತು. ಹಾಗಾಗಿ ನನಗೆ ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಈ ಥರ ರೆಡಿ ಹಂಚಿತ್ತು, ಹಂಚೆಲ್ಲ ತೆಗೆದ್ಬಿಟ್ಟು ಸೀಟ್ ಹಾಕ್ತಾಯಿದ್ವಿ. ಯಾಕಂದರೆ ಅದು ಹಂಚೆಲ್ಲ ಹೋಗಿತ್ತು, ಸೋರ್ತಾಯಿತ್ತು ಮನೆ, ಅದಕ್ಕೋಸ್ಕರ ನಾವು ಸೀಟ್ ಹಾಕ್ತಾಯಿದ್ವಿ. ಅದೆಲ್ಲ ಆದಮೇಲೆ ಅಡುಗೆ ಮಾಡಿಟ್ಬಿಟ್ಟು ನಾವು ಹೊಳೆನರಸೀಪುರದಲ್ಲಿ ಮದುವೆ ಇರೋದು ಮಾರನೇ ಬೆಳಗ್ಗೆ ನನ್ನ ಫ್ರೆಂಡ್ದು. ಫ್ರೆಂಡ್ ಮದುವೆಗೋಸ್ಕರ ನಾವು ಶನಿವಾರನೇ ಹೋಗ್ತಾಯಿದ್ದೀನಿ. ಯಾಕಂದರೆ ಪಾಪು ಕರ್ಕೊಂಡು ಬೆಳಗ್ಗೆ ಹೋಗೋಕ್ಕಾಗಲ್ಲ ನಾನು ಅಂತ. ಅಡುಗೆ ಎಲ್ಲನೂ ಸಾಂಬಾರು ಮಾಡಿಟ್ಟೋಗೋಣ, ನಮ್ಮ ಅತ್ತಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ರಾತ್ರಿಗೂ ಸಾಂಬಾರು ಏನೂ ಇತ್ತಿಲ್ಲ, ಹಾಗಾಗಿ ಸಾಂಬಾರೆಲ್ಲ ಮಾಡಿ ಇಟ್ಬಿಟ್ಟು ನಾವು ಇಲ್ಲಿಂದ ಹೊಳೆನರಸೀಪುರಕ್ಕೆ ಹೋಗಿ, ಹೊಳೆನರಸೀಪುರದಲ್ಲಿ ಪಾಪು ಸ್ವಲ್ಪ ಹೇರ್ ಕಟ್ ಮಾಡಿಸ್ಬೇಕು, ಸ್ವಲ್ಪ ಶಾಪಿಂಗ್ ಇದೆ, ಅದು ಮುಗಿಸ್ಕೊಂಡು ನೈಟ್ ರಿಸೆಪ್ಷನ್ಗೆ ಹೋಗಬೇಕು. ಸೊ ನಾವು ನೈಟ್ ರಿಸೆಪ್ಷನ್ಗೆಲ್ಲ ಹೋಗ್ಬಿಟ್ಟು ಮತ್ತೆ ಬೆಳಗ್ಗೆ ಅಷ್ಟೊತ್ತಿಗೆ ನಾನು ಮದುವೆ ಎಲ್ಲ ಅಟೆಂಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಶನಿವಾರನೇ ಹೊರಟೆ ನಾನು. ಮಾಮೂಲಿ ಬ್ಯಾಗೆಲ್ಲ ಲಗೇಜೆಲ್ಲನೂ ಪ್ಯಾಕ್ ಮಾಡಿಕೊಂಡು ನಾನು ಹೊರಟೆ. ಬೇಗನೆ ಹೊರಡೋಣ ಅಂದ್ಕೊಂಡು ಆಗಲೇ ಇಲ್ಲ. ಹಾಗೂ ಒಂದು 3 ಗಂಟೆ ಆಯಿತು ನಾವು ಹೊರಡೋ ಅಷ್ಟೊತ್ತಿಗೆ. ನಾವು ಇಲ್ಲಿಂದ ಹೊರಟು ಅವಳು ಪಾಪು ತುಂಬ ಹಠ ಮಾಡ್ತಾಯಿದ್ಲು, ನಾನು ಮುಂದೆ ಕೂರ್ತೀನಿ ಹಿಂದೆ ಕೂರ್ತೀನಿ ಅಂತ ಲಗೇಜ್ ಇರೋದ್ರಿಂದ ಕೂರೋಕೆ ಆಗ್ತಾ ಇರಲಿಲ್ಲ. ಸೊ ನಾನು ಹಂಗೂ ಫೈನಲಿ ಬಂದು ಹಂಗೆ ಹಿಂಗೆ ಆಡಿ ಪಾಪು ಮಲ್ಕೊಂಡೇ ಬಿಟ್ಟಿದ್ಲು. ಇವರು ಹಳ್ಳಿಯಾಗಿರೋದ್ರಿಂದ ಅವರು ಸ್ವಲ್ಪ ಕೆಲಸ ಮಾಡ್ತಾಯಿದ್ರು, ದನಗಳಿಗೆಲ್ಲ ನೀರು ಕುಡಿಸ್ತಾಯಿದ್ರು. ಟೈಮ್ ಆಗಿತ್ತಲ್ಲ, ಮಧ್ಯಾಹ್ನ ಅಲ್ವಾ, ಹಾಗಾಗಿ ಅವರು ದನಗಳು ಒಂದು ನಾಲ್ಕೈದು ದನಗಳಿದ್ದಾವೆ ಇವ್ರ ಮನೇಲಿ. ಹಾಗಾಗಿ ಇವ್ರದ್ದು ಸ್ವಲ್ಪ ಟೈಮ್ ಆಯ್ತು ಎಲ್ಲರಿಗೂ ದನಗಳಿಗೆ ನೀರು ಕುಡಿಸಿ ಮೇವು ಹಾಕಿ ಎಲ್ಲನೂ ಬರೋ ಅಷ್ಟರಲ್ಲಿ. ನಾನು ಹೊಳೆನರಸೀಪುರಕ್ಕೆ ಹೊರಟು ಬಂದ್ವಿ. ಯಾಕೆ ಸ್ವಲ್ಪ ಇಲ್ಲಿ ಒಂದು ಸೇಲಿದೆ, ಆ ಸೇಲ್ಗೆ ಹೋಗ್ಬಿಟ್ಟು ಬರೋಣ, ಏನಾದ್ರು ತೊಗೊಳ್ಳೋಣ ಅಂತ ಹೋದ್ವಿ. ಸೊ ಅಲ್ಲಿ ಏನು ಒಂದು ರೌಂಡ್ ಹಾಗೆ ಸುಮ್ಮನೆ ರೌಂಡ್ ಹಾಕೊಬಿಟ್ಟು ಬಂದೆ. ನಾನೇನೋ ಒಂದು ಇದು ಟೈಲರಿಂಗ್ ಇದಕ್ಕೆ ದಾರಗಳೆಲ್ಲನೂ ಹಾಕೋದಕ್ಕೆ ಒಂದು ಬಾಕ್ಸ್ ಬೇಕಾಗಿತ್ತು, ಅದು ಹುಡುಕೊಂಡು ಹೋಗಿದ್ದೆ. ಹೋದ ಸತಿ ಈ ಶಾಪ್ಗೆ ಹೋಗಿದ್ದಾಗ ನೋಡಿದ್ದೆ, ಈ ಸತಿ ತೊಗೊಂಬರೋಣ ಅಂತ ಹೋದೆ. ಎಲ್ಲ ತಲೂ ಒಂದು ರೌಂಡ್ ಹಾಗೆ ರೌಂಡ್ ಹಾಕೊಂಡು, ಹೆಣ್ಮಕ್ಳು ಗೊತ್ತಾ ಯಾವ್ದ್ಯಾವ್ದು ಸಿಗುತ್ತೆ ಎಲ್ಲ ತೊಗೊಂಬರೋಣ ಅಂತ ಹೋದೆ. ಈ ಸತಿ ಏನೂ ತೊಗೊಳ್ಳಿಲ್ಲ ಅಷ್ಟಾಗಿ, ಮತ್ತು ಟೈಮು ಇತ್ತಿಲ್ಲ. ನಾವಿಲ್ಲಿ ತೊಗೊಬಿಟ್ಟು ಸಿಟಿ ಒಳಗಡೆ ಹೋಗೋಷ್ಟರಲ್ಲಿ ಅವರು ಬಸ್ಸಲ್ಲಿ ಬರ್ತಾರೆ. ಪಾಪುನೂ ನನ್ನ ಜೊತೆ ಬರಲ್ಲ ನೀನು ಹೋಗು ಅಂತ ಹೇಳ್ಬಿಟ್ಟು ಅವ್ರ ಅತ್ತೆ ಜೊತೆಯೇ ಉಳ್ಕೊಂಡ್ಳು ಅವಳು. ಹಾಗಾಗಿ ಅವ್ರು ಬರೋಷ್ಟ್ರಲ್ಲಿ ನಾವು ಹೋಗಬೇಕಾಗಿತ್ತು. ನಾವು ಹಂಗೆ ಒಂದು ರೌಂಡ್ ಕ್ವಿಕ್ಕಾಗಿ ಪಟ ಪಟ ಪಟನೆ ಎಲ್ಲನೂ ನೋಡ್ಕೊಂಡು, ಇದು ಸೋಕೇಶಿಗೆ ಚೆನ್ನಾಗಿದೆಯಲ್ಲ ನೋಡೋಣ ಅಂದ್ಕೊಂಡು ಹೋದೆ. ಇದು 120 ರುಪೀಸ್ ಅಷ್ಟೇ. ಯಾವುದೇ ತೊಗೊಂಡ್ರು 120 ರುಪೀಸ್. ನಾನು ತುಂಬ ತೊಗೊಂಡೋಗಿದ್ದೀನಿ, ವರ್ತ್ ಅನ್ನಿಸ್ತು ಮತ್ತು ತುಂಬ ಚೆನ್ನಾಗಿದೆ ಕ್ವಾಲಿಟೀಸು. ತೊಗೊಂಡೋಗ್ಬಿಟ್ಟು ಆಮೇಲೆ ಫಸ್ಟು.
ತೊಗೊಳ್ಳೋಣ ಎಲ್ಲ ಐಟಮ್ಸ್ ಅಂತ ನೋಡಿದೆ. ಇನ್ನೊಂದು ಸತಿ ಬಂದಾಗ ತೊಗೊಳ್ಳೋಣ, ಯಾವುದು ಟೈಮ್ ಇದ್ದಾಗ ಬರಬೇಕಲ್ಲ, ನೋಡಿ ನಿಧಾನವಾಗಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬರೀ ಒಂದು ಬಾಕ್ಸ್ ತಗೊಂಡೆ. ಮತ್ತು ನಮ್ಮ ಯಜಮಾನ್ರು ಒಂದು ಡೈಲಿ ಯೂಸ್ಗೋಸ್ಕರ ಒಂದು ಬೆಲ್ಟ್ ತೊಗೊಂಡ್ರು. ಬೆಲ್ಟ್ ತೊಗೊಬಿಟ್ಟು ನಾವಿಬ್ಬರು ಒಳಗಡೆ ಬರೋ ಅಷ್ಟೊತ್ತಿಗೆ ಅವರು ನಮ್ಮನ್ನೇ ಹುಡುಕ್ತಾಯಿದ್ರು, ಎಲ್ಲೋಗಿದ್ದಾರೆ ಇವರು ಅಂತ. ಅವ್ರು ಫೋನ್ ತೊಗೊಬಂದಿತ್ತಿಲ್ಲ. ಸೊ ಅಲ್ಲಿಂದ ಬೇಗ ಬೇಗ ಬಂದು ಅವಳು ಕಟಿಂಗ್ ಶಾಪಿಗೆ ಕರ್ಕೊಂಡು ಪಾರ್ಲರಿಗೆ ಕರ್ಕೊಂಡೋಗಿದ್ದೆ ಫಸ್ಟ್ ಟೈಮು. ಯಾವಾಗಲೂ ಗಂಡು ಮಕ್ಳ ಥರನೇ ಮಾಡಿಸೋದು, ಈ ಸತಿ ನೋಡೋಣ ಯಾವ ಥರ ಕಟಿಂಗ್ ಮಾಡಿಸೋದು ಅಂತ. ಅವಳು ಸುಮ್ಮನೆ ಸೈಲೆಂಟಲ್ಲಿ ಕೂತಿದ್ಲು. ಸ್ಟಾರ್ಟಿಂಗಲ್ಲಿ ಮಾತ್ರ ಸೈಲೆಂಟಲ್ಲಿ ಕೂತ್ಕೋತಾಳೆ, ಯಾಕಂದರೆ ಕತ್ರಿ ಹಾಕ್ತಾರಲ್ಲ ಏನೂ ಆಗೋಲ್ಲ. ಆಮೇಲೆ ಲಾಸ್ಟಿಗೆ ಟ್ರಿಮ್ಮರ್ ಹಾಕ್ಬೇಕಾದ್ರೆ ಸ್ವಲ್ಪ ಭಯ ಪಡ್ತಾರೆ ಮಕ್ಕಳು. ಇವಳಂತೂ ತುಂಬ ಅತ್ಬಿಟ್ಲು. ನಾವು ಇಬ್ಬರು ಇಟ್ಕೊಂಡು ಇಟ್ಕೊಳಕ್ಕಾಗಲಿಲ್ಲ ಇವಳನ್ನ, ಯಾಕಂದರೆ ಅದು ಸ್ವಲ್ಪ ಸೌಂಡ್ ಬರುತ್ತಲ್ಲ, ಅದಕ್ಕೆ ಹೆದ್ರ್ಕೊಂಡಿದ್ಲು. ಹಂಗೂ ಹಿಂಗೂ ಕಟಿಂಗ್ ಮಾಡಿಸ್ಬಿಟ್ಟು ಇನ್ನೂ ಕ್ಲಿಯರಾಗಿ ಮಾಡೋಕ್ಕಾಗಲಿಲ್ಲ, ಪಾಪ ಅವರು ಹೆದ್ರಿದ್ರು, ಆ ಥರ ಆಡಿದ್ಲು ಇವಳು. ಸೊ ಅಲ್ಲಿಂದ ಬಂದು ಸ್ವಲ್ಪ ಕ್ಲಿಪ್ಸು, ಬಿಂದಿ ಎಲ್ಲ ತೊಗೊಳ್ಳೋಣ ಅಂತೇಳ್ಬಿಟ್ಟು ಶಾಪಿಗೆ ಬಂದು ಇನ್ನೊಂದು ಅಲ್ಲಿ ತೊಗೊಂಡು ನೋಡಿ ಈ ಥರ ಫೈನಲಿ ಇನ್ನೂ ಕರೆಕ್ಟಾಗಿ ಮಾಡಲಿಲ್ಲ ಅವರು, ಇನ್ನೂ ಮಾಡಬೇಕಾಗಿತ್ತು, ಸ್ವಲ್ಪ ಫ್ರಂಟ್ ಇನ್ನೂ ಸ್ವಲ್ಪ ಇದು ಮಾಡಬೇಕಾಗಿತ್ತು. ಅಂದರೆ ಬಿಡಿ ಹೋಗಲಿ ಅಂತ ಹೇಳ್ಬಿಟ್ಟು ಅತ್ತಿಗೆ ನಾವೇ ಬಂದ್ವಿ. ಸೊ ಆಮೇಲೆ ಒಂದು ತುಂಬ ದಿವಸ ಆಗಿತ್ತು ಗೋಬಿ ತಿನ್ನೋಣ ಅಂತ ಗೋಬಿ ತಿಂದು ಮತ್ತೆ ಮನೆಗೆ ರಿಟರ್ನ್ ಬಂದು ನಾವು ಫ್ರೆಶ್ ಅಪ್ ಆಗಿ ನೈಟ್ ರಿಸೆಪ್ಷನ್ಗೆ ಅಂತ ಬಂದ್ವಿ. ರಿಸೆಪ್ಷನ್ ತುಂಬ ಗ್ರ್ಯಾಂಡಾಗಿ ಅಂದರೆ ಗ್ರ್ಯಾಂಡಾಗಿ ಮಾಡಿದರು ಎಲ್ಲ ಡೆಕೋರೇಷನ್ನು. ಸೊ ನೈಟ್ ರಿಸೆಪ್ಷನ್ಗೆ ಬಂದ್ವಿ ಫೈನಲಿ. ನಾಳೆ ಒಂದು ಫ್ರೆಂಡ್ ಬರಲ್ಲ ಅಂತ ಅಂದ್ಲು, ಕಾಲೇಜ್ ಫ್ರೆಂಡು. ಅವಳು ತುಂಬ ಅಂದರೆ ತುಂಬ ದಿನ ಆಗಿತ್ತು ಮೀಟ್ ಮಾಡಿ, ಹಾಗಾಗಿ ನಾನು ನೈಟ್ ರಿಸೆಪ್ಷನಿಗೆ ಬಂದೆ. ಸ್ಕೂಲ್ ಫ್ರೆಂಡು, ಕಾಲೇಜ್ ಫ್ರೆಂಡು ಎಲ್ಲ ನಾಳೆ ತುಂಬ ಅಂದರೆ ತುಂಬ ಜನ ಭೇಟಿ ಆಗ್ತೀವಿ. ಎಷ್ಟು ವರ್ಷ ಆಗಿತ್ತು, ಕೆಲವ್ರನ್ನ ಒಂದು 10 ವರ್ಷ ಆಗಿದೆ, ಕೆಲವರು ಒಂದು 7-8 ವರ್ಷ ಆಗಿದೆ ಮೀಟಾಗಿ. ಹಾಗಾಗಿ ಕಾಲೇಜ್ ಫ್ರೆಂಡ್ ಅವಳು ಒಂದು 5-6 ವರ್ಷದಿಂದ ಪರಿಚಯ, ಅವಳು ಬರಲ್ಲ ಅನ್ನೋದಕ್ಕೋಸ್ಕರ ನಾನು ಅವತ್ತು ನೈಟೇ ರಿಸೆಪ್ಷನ್ಗೆ ಹೋಗಿ ನೈಟ್ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು, ಊಟ ಇತ್ತು, ಊಟ ಎಲ್ಲನೂ ಮುಗಿಸ್ಕೊಂಡು ನಾವು ಬೇಗ ಬರೋಣ ಅಂತ ಹೋದ್ವಿ. ಆದರೆ ಬೇಗ ಬರೋಕ್ಕೆ ಆಗಲಿಲ್ಲ. ನೋಡಿ ದೊಡ್ಡ ಮಿರರ್ ಸಿಕ್ತು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಂಡು ನಿಂತಿದ್ದು ನಾನು. ತುಂಬ ದಿವಸ ಆಗಿತ್ತು ಅವಳೆಲ್ಲ ಸಿಕ್ಕಿ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಅವಳು ನಾಳೆ ಬರಲ್ಲ ಅನ್ನೋದಕ್ಕೋಸ್ಕರ ನಾವೆಲ್ಲನೂ ಕ್ಲೀನಾಗಿ ವೀಡಿಯೋ ಮಾಡ್ಕೊಂಡು ಒಂದೊಂದಾಗಿ ಒಂದೊಂದಾಗಿ ಈ ಥರ ವೀಡಿಯೋ ಮಾಡು ಅಂತ ಎಲ್ಲ ಸಪೋರ್ಟ್ ಮಾಡಿದರು. ಚೆನ್ನಾಗಿ ಮಾಡು, ಇನ್ನೂ ಈ ಥರ ಈ ಥರ ಅಲ್ಲ ಈ ಥರ ಮಾಡು ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ನೈಟ್ ರಿಸೆಪ್ಷನ್ ಮುಗಿಸ್ಕೊಂಡು ಬರೋ ಅಷ್ಟ್ರಲ್ಲಿ ಟೈಮ್ ಹೆಚ್ಚು ಕಮ್ಮಿ ಒಂದು 11, 11:30 ಆಯಿತು. ಹಾಗೆ ಸಿಂಪಲಾಗಿ ಒಂದು ಕ್ವಿಕ್ಕಾಗಿ ಮೆಹಂದಿ ಹಾಕೊಳ್ಳೋಣ ಅನ್ನಿಸ್ತು. ಮೆಹಂದಿ ಹಾಕ್ಕೊಂಡೆ, ತೊಗೊಂಡಿದ್ದೆ. ನಂಗೆ ಮೆಹಂದಿ ಹಾಕೊಳ್ಳೋದು ಅಂದರೆ ತುಂಬ ಇಷ್ಟ. ಮತ್ತು ಬೆಳಗ್ಗೆ ಬೇಗ ಹೋದೆ, ದಾರಿ ಅಷ್ಟೊತ್ತಿಗೆ ನಾವು ಹೋಗೋಷ್ಟೊತ್ತಿಗೆ ಮುಗ್ದೇ ಹೋಗಿತ್ತು. ಹಾಗೆ ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಅವಳ ಪಾಪು ಕರ್ಕೊಬಂದಿದ್ಲು, ಆ ಪಾಪು ಜೊತೆ ಎಲ್ಲ ಸೇರಿ ಇವೆಲ್ಲ ಸ್ಕೂಲ್ ಫ್ರೆಂಡ್ಸ್, ಸಿಕ್ಸ್ತಿಂದನೂ ಫ್ರೆಂಡು ನಾವು, ಹೆಚ್ಚು ಕಮ್ಮಿ 10 ವರ್ಷ 11 ವರ್ಷದಿಂದ ಫ್ರೆಂಡ್ಸ್ ಇದ್ದೀವಿ. ಎಲ್ಲರೂ ಸಿಕ್ಕಿ ತುಂಬ ಅಂದರೆ ತುಂಬ ದಿವಸ ಆಗಿತ್ತು. ತುಂಬ ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ಕಾಲ ಕಳ್ಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಅವತ್ತು ಎಲ್ಲರೂ ಮಾತಾಡಿದ್ದೇ ಮತ್ತು ನಾನ್ ಸ್ಟಾಪ್ ಮಾತಾಡಿದ್ದು. ಸೊ ರಿಸೆಪ್ಷನ್ಗೆಲ್ಲ ರೆಡಿಯಾಗಿ ನಿಂತಿದ್ರು ಅವರೆಲ್ಲ. ರಿಸೆಪ್ಷನ್ ಮುಗಿಸಿ ನಾವು ಸಾಕಾಗಿ ಮಾತಾಡಿ ಮಾತಾಡಿ ಸಾಕಾಗಿತ್ತು. <clears throat> ಲಾಸ್ಟಿಗೆಲ್ಲ ಗಿಫ್ಟ್ ಕೊಟ್ಬಿಟ್ಟು ಬಂದ್ವಿ. ನಾವು ಗಿಫ್ಟ್ ಕೊಟ್ಬಿಟ್ಟು ಲಾಸ್ಟಿಗೆ ಎಲ್ಲ ಒಂಥರ ಹರಟೆ ಹೊಡಿತಾ ಕೂತ್ಕೊಂಡು ರೌಂಡ್ ಹಾಕೊಂಡು ಇಡೀ ಚೌಟ್ರಿ ಖಾಲಿ ಆದ್ರೂ ನಾವು ಖಾಲಿ ಆಗಿರಲಿಲ್ಲ. ಯಾರಿಗೂ ಹೊರಡೋಕ್ಕೆ ಮನಸ್ಸಿರಲಿಲ್ಲ, ಅಷ್ಟು ಮಾತಾಡ್ತಾಯಿದ್ದು. ಮಾತಾಡಿ ಮಾತಾಡಿದ್ರು ಇನ್ನೂ ಟೈಮ್ ಇದ್ದಿದ್ರೆ ಇನ್ನೂ ಮಾತಾಡ್ಬೋದಿತ್ತು ಅನ್ನಿಸ್ತು. ಸೊ ಫೈನಲಿ ಎಲ್ಲ ಹೊರಟ್ವಿ. ಹಂಗಾಗಿ ಊಟ ಎಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸಿ ಎಲ್ಲ ಒಂದೊಂದು <clears throat> finally ಗ್ರೂಪಲ್ಲಿದ್ದೋ ನಮ್ಮ ಬ್ಯಾಚಲ್ಲಿರೋರೆಲ್ಲ ಕೂತ್ಕೊಂಡು ಒಂದೊಂದು ಫೋಟೋ ತಕ್ಕೊಂಡು ಹರಟೆ ಹೊಡ್ಕೊಂಡು ಎಲ್ಲ ಮುಗಿಸಾದ್ಮೇಲೆ ಮನೆಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರ್ಟು ಬರ್ತಾ ಹೊರಡೋಣ, ಅವಳು ಕಳ್ಸೋ ತನಕ ಹೋಗೋದು ಬೇಡ ಅಂದ್ಕೊಂಡು, ಆದರೂ ಟೈಮ್ ಆಗುತ್ತೆ ಬೇಡ ಅಂತ ಹೇಳ್ಬಿಟ್ಟು ನಾನು ಪಾಪು ಬಿಟ್ಟು ಬಂದಿದ್ನಲ್ಲ, ಹಾಗಾಗಿ ವಾಪಸ್ ಬಂದೆ ನಾನು. ವಾಪಸ್ ಬಂದು ಸ್ವಲ್ಪ ಅವಳನ್ನ ಆಟ ಆಡಿಸ್ಕೊಂಡು ನಾವು ಹೊರಡೋಣ ಅಂತ ಮತ್ತೆ ನಮ್ಮ ಮನೆಯವ್ರು ಬಂದಿದ್ದರು ಕರ್ಕೊಂಡು ಹೋಗೋಕ್ಕೆ. ಅವಳು ನೀನು ನಾನು ಬರೋಲ್ಲ, ನೀನು ಹೋಗು ಅಂತ ಹೇಳಿದ್ಲು. ಆಮೇಲೆ ಸ್ವಲ್ಪ ದೂರ ಬೈಕಲ್ಲಿ ಅವಳನ್ನ ಬಿಟ್ಬಿಟ್ಟು ಬಂದರೆ ಅವಳು ನಮ್ಮನ್ನು ನೋಡಲೂ ಇಲ್ಲ, ಅಳಲೂ ಇಲ್ಲ. ಸೊ ಮತ್ತೆ ಹೋಗಿ ರಿಟರ್ನ್ ಕರ್ಕೊಂಡು ಬಂದ್ವಿ ನಾವು. ಸೊ ಇದಾಗಿತ್ತು ನಮ್ಮ ಹೆಚ್ಚು ಕಮ್ಮಿ 10 ವರ್ಷದ ಫ್ರೆಂಡ್ಶಿಪ್ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ದಯವಿಟ್ಟು ಎಲ್ಲರೂ ವೀಡಿಯೋ ನೋಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you for watching. ಹಳ್ಳಿ ಹುಡುಗಿನ ಇದೇ ಥರ ಬೆಳೆಸಿ, ಉಳಿಸಿ, ಹಾರೈಸಿ ಅಂತ ಕೇಳ್ಕೊತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನು ಮುಂದೆ ಬರೋ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ. Thank you for watching.